ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ನಿದ್ರಾಹೀನತೆ ಸಮಸ್ಯೆ ಇರುತ್ತೆ. ಮಲಗಿದ ತಕ್ಷಣ ನಿದ್ರೆ ಬರೋದಿಲ್ಲ, ಅಥವಾ ಮಧ್ಯರಾತ್ರಿನಲ್ಲಿ ಎಚ್ಚರ ಆಗ್ಬಿಡುತ್ತೆ, ಬೆಳಗಿನ ಜಾವ ಎಚ್ಚರ ಆಗ್ಬಿಡುತ್ತೆ, ಆಮೇಲೆ ನಿದ್ರೆನೇ ಬರೋದಿಲ್ಲ. ಈ ರೀತಿ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇರುತ್ತೆ. ಈ ಸಮಸ್ಯೆ ಇದ್ರೆ ನಾನಿವತ್ತು ತಿಳಿಸುವಂತ ಈ ಸಿಂಪಲ್ ಬ್ರೀದಿಂಗ್ ಟೆಕ್ನಿಕ್ ಅನ್ನ ಒಂದ್ 2-3 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಕಣ್ ತುಂಬಾ ನಿದ್ರೆ ಬರುತ್ತೆ, ನಿದ್ರಾಹೀನತೆ ಸಮಸ್ಯೆ ನಿವಾರಣೆ ಆಗತ್ತೆ, ಮೈಂಡು ಬಾಡಿ ಫುಲ್ ರಿಲ್ಯಾಕ್ಸ್ ಆಗತ್ತೆ. ಯಾರಿಗೆಲ್ಲ ಆಂಗ್ಸೈಟಿ ಇದೆ, ಯಾರಿಗೆಲ್ಲ ತುಂಬಾ ಭಯ ಆಗ್ತಿರತ್ತೆ, ಯಾವಾಗ್ಲೂ ತುಂಬಾ ಆತಂಕ ಅಂತಿರ್ತಾರೆ, ಜೊತೆಗೆ ಗೊರಕೆ ಸಮಸ್ಯೆ ಇದೆ, ಬ್ರೀದಿಂಗ್ ಪ್ರಾಬ್ಲಮ್ ಇದೆ ಅಂತವ್ರು ಎಲ್ಲರೂ ಅದನ್ನ ಪ್ರಾಕ್ಟೀಸ್ ಮಾಡ್ಬೋದು. ತುಂಬಾ ಸಿಂಪಲ್ ಆಗಿದೆ, ಒಳ್ಳೆ ರಿಸಲ್ಟ್ ಖಂಡಿತ ಸಿಗತ್ತೆ ಸ್ನೇಹಿತರೆ. ಇದನ್ನ ನೀವು ನಿದ್ರಾಹೀನತೆ ಸಮಸ್ಯೆ ಇದೆ ಅಂದ್ರೆ ಮಲ್ಗೋದಕ್ಕಿಂತ ಮುಂಚೆ ಒಂದ್ 2-3 ನಿಮಿಷ ಪ್ರಾಕ್ಟೀಸ್ ಮಾಡಿ ಮಲಗಿದ್ರೆ ಸಾಕು, ನಿದ್ರೆ ಬರುತ್ತೆ ಸ್ನೇಹಿತರೆ. ಅಥವಾ ತುಂಬಾ ಯಾವಾಗಾದ್ರೂ ನಿಮ್ಗೆ ಆಂಗ್ಸೈಟಿ ಆಗ್ತಾ ಇದೆ, ಪ್ಯಾನಿಕ್ ಆಗ್ತಾ ಇದೀವಿ ಅಂದ್ರೆ ಆಗ್ಲೂ ಕೂಡ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಆರಾಮಾಗಿ ಕೂತ್ಕೊಂಡು ಯಾವ್ದಾದ್ರು ಕೈಯಲ್ಲಿ ಒಂದು ಮುದ್ರೆಯನ್ನ ಹಾಕೊಂಡು ಇದನ್ನ ಪ್ರಾಕ್ಟೀಸ್ ಮಾಡಬಹುದು. 4-7-8 ಬ್ರೀದಿಂಗ್ ಟೆಕ್ನಿಕ್ ಅಂತ 4 ಕೌಂಟ್ ಅಷ್ಟು ಉಸಿರನ್ನ ತಗೋಬೇಕು, 7 ಕೌಂಟ್ ಅಷ್ಟು ಉಸಿರನ್ನ ಒಳಗಡೆನೆ, ಹೊಟ್ಟೆ ಒಳಗಡೆನೆ ಹಿಡಿದಿಟ್ಕೋಬೇಕು, 8 ಕೌಂಟ್ಸು ಉಸಿರನ್ನ ಬಾಯಿಯಿಂದ ಹೊರಗಡೆ ಹಾಕ್ಬೇಕು. ಮೂಗಿನಿಂದ 4 ಕೌಂಟ್ ಉಸಿರನ್ನ ತಗೊಂಡು ಹೊಟ್ಟೆ ಒಳಗಡೆ ಹಿಡಿದಿಟ್ಕೋಬೇಕು, 7 ಕೌಂಟ್ಸು. 8 ಕೌಂಟ್ಸು ಬಾಯಿಯಿಂದ ನಿಧಾನವಾಗಿ ಉಸಿರನ್ನ ಹೊರಗಡೆ ಹಾಕಿ. ಹೇಗೆ ಅಂತ ಈಗ ಮಾಡಿ ತೋರಿಸ್ತೀನಿ. ನಾನು ನಿಂತ್ಕೊಂಡು ಮಾಡ್ತಾ ಇದ್ದೀನಿ. ಆರಾಮಾಗಿ ಕೂತ್ಕೊಂಡು ನೀವು ಇದನ್ನ ಪ್ರಾಕ್ಟೀಸ್ ಮಾಡಿ. ಕೈಯಲ್ಲಿ ಯಾವ್ದಾದ್ರು ಒಂದು ಮುದ್ರೆಯನ್ನ ಹಾಕೊಂಡ್ಬಿಡಿ, ಒಳ್ಳೇದು. ನಿಧಾನವಾಗಿ 4 ಮನ್ಸಲ್ಲೇ 4 ಕೌಂಟನ್ನ ಕೌಂಟ್ ಮಾಡ್ಕೊಳ್ಳಿ. 1 2 3 4 ಅಂತ. 4 ಆಗೋವರೆಗೂ ಉಸಿರು ತಗೊಳ್ತಾ ಇರ್ಬೇಕು, ಹೊಟ್ಟೆ ತುಂಬಿಸ್ಕೋಬೇಕು. ಆಮೇಲೆ ಹೊಟ್ಟೆ ತುಂಬಿಸ್ಕೊಂಡಿರ್ತೀವಲ್ಲ ಉಸಿರನ್ನ, 7 ಕೌಂಟನ್ನ ಮನ್ಸಲ್ಲೇ ಹೇಳ್ಕೊಳ್ಳಿ. 1 2 3 4 5 6 7 ಅಂತ. ಅಲ್ಲಿವರೆಗೂ ಉಸಿರನ್ನ ಹೊರಗಡೆ ಬಿಡಬಾರ್ದು, ಒಳಗಡೆ ಮತ್ತೆ ತಗೊಳ್ಳಬಾರ್ದು. ಹೊಟ್ಟೆ ಒಳಗಡೆ ಇರೋ ಉಸಿರನ್ನ ಹಾಗೆ ಹಿಡಿದಿಟ್ಕೊಳ್ಬೇಕು. ಮತ್ತೆ 8 ಕೌಂಟು ಹಿಡಿದಿಟ್ಕೊಂಡಿರುವಂತ ಉಸಿರನ್ನ ಬಾಯಿಯಿಂದ ಅಂತ ಹೊರಗಡೆ ಹಾಕ್ಬೇಕು, ಬಾಯಿಯಿಂದ ಉಫ್ ಅಂತ ಹೊರಗಡೆ ಹಾಕ್ಬೇಕು. 8 ಕೌಂಟ್ಸ್ ಆಗೋವರೆಗೂ ಮನ್ಸಲ್ಲೇ ಕೌಂಟ್ ಮಾಡ್ಕೊಳ್ತಾ ಇರಿ. 8 ಕೌಂಟ್ ಆಗೋವರೆಗೂ ಉಸಿರು ಹೊರಗಡೆ ಬರ್ತಾ ಇರ್ಬೇಕು. ಬ್ರೀತ್ ಇನ್, ಉಸಿರನ್ನ ಹಾಗೆ ಇವಾಗ ಹಿಡಿದಿಟ್ಕೊಂಡಿದೀನಿ. ಈಗ ಬ್ರೀದ್ ಔಟ್. 8 ಕೌಂಟು ಉಸಿರನ್ನ ಹೊರಗಡೆ ಹಾಕ್ಬೇಕು. ಈ ರೀತಿ 4 7 8 ಬ್ರೀದಿಂಗ್ ಟೆಕ್ನಿಕ್ ನ ನೀವು ಫಾಲೋ ಮಾಡಿ ಪ್ರಾಕ್ಟೀಸ್ ಮಾಡಿ. ಇದನ್ನ ನೀವು ಒಂದ್ 2-3 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ತುಂಬಾ ಬೆನಿಫಿಟ್ ಸಿಗುತ್ತೆ ನಿಮ್ಗೆ. ನಿದ್ರೆ ಕಣ್ ತುಂಬಾ ನಿದ್ರೆ ಬರುತ್ತೆ ಅಂತಾನೆ ಹೇಳ್ಬೋದು. ಮೈಂಡ್ ಫುಲ್ಲು ರಿಲ್ಯಾಕ್ಸ್ ಆಗುತ್ತೆ. ನಿದ್ರೆನಲ್ಲಿ ಬೆಚ್ಚ ಬೀಳುವಂಥದ್ದು, ಪದೇ ಪದೇ ಎಚ್ಚರ ಆಗುವಂಥದ್ದು, ಈ ಎಲ್ಲಾ ಸಮಸ್ಯೆಗಳು, ನಿದ್ರೆಯಲ್ಲಿ ಬ್ರೀದಿಂಗ್ ಪ್ರಾಬ್ಲಮ್ ಆಗ್ತಿದ್ರೆ ಅದು ಎಲ್ಲವೂ ನಿವಾರಣೆ ಆಗುತ್ತೆ. ಟ್ರೈ ಮಾಡಿ ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ. ಈ ರೀತಿಯ ತುಂಬಾ ಒಳ್ಳೆ ವಿಡಿಯೋಸ್ಗಳನ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.